ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಸಿಸ್ಟಮ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡಿರೋದು ಒಳ್ಳೇದಾಗಲಿ ಯಶಸ್ವಿ ಆಗಲಿ ಇನ್ನು ಉನ್ನತ ಮಟ್ಟಕ್ಕೆ ಬೆಳಲಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದೀವಿ ಇನ್ನು ಎರಡು ಮೂರು ಬರಲಿ ಅಂತ ನನ್ನ ಐ ಹೋಪ್ಸ್ ಈ ವರ್ಷ ಈ ವರ್ಷನೇ ಬರಲಿ ಸರ್ ಏನೇ ಫೆಸಿಲಿಟೀಸ್ ಬೇಕಂದ್ರೆ ನಮ್ಮ ಸ್ಕೂಲಲ್ಲಿ ಎಲ್ಲ ಫೆಸಿಲಿಟೀಸು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ತುಂಬ ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದೀವಿ ಸರ್ ಟೀಚಿಂಗ್ ಚೆನ್ನಾಗಿದೆ ಸೋಷಲೈಸ್ ಆಗಿರ್ತಾರೆ ನಮ್ಮದು ಮೂಲೆ ಉದ್ದೇಶ ಬಂದು ನಮ್ಮ ಕಬುನಪೇಟೆಯಲ್ಲಿ ಸುಸಜ್ಜಿತವಾದ ಈ ಏನು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಸಿಸ್ಟಮ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ವಂಡರ್ವಲ್ಡ್ ಕಿಟ್ಸ್ ಅನ್ನೋ ಸಂಸ್ಥೆನ ನಾವು ಪ್ರಾರಂಭ ಮಾಡಿರೋದು ಇದರಲ್ಲಿ ಏನಂತಂದರೆ ಮಕ್ಕಳ ಸೇವೆ ಅವ್ರಿಗೆ ವಿದ್ಯಾಭ್ಯಾಸ ವಿದ್ಯಾದಾನ ಅನ್ನೋದು ಮಹಾದಾನ ವಿದ್ಯಾದಾನ ಅನ್ನದಾನ ವಿದ್ಯಾದಾನ ಶ್ರೇಷ್ಠದಾನ ಹಾಗಾಗಿ ಈ ಒಂದು ಉದ್ದೇಶ ಏನಂದರೆ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡಬೇಕು ಅದರಲ್ಲೂ ಮಧ್ಯಮ ವರ್ಗದ ಕುಟುಂಬದ ಜನಕ್ಕೆ ಬಹಳ ಏನು ಹೇಳ್ತೀನಿ ನಾವು ಸುಮಾರು ಜನ ಬಡ ಬಡ ಮಕ್ಕಳಿಗೂ ಕೂಡ ಉಚಿತವಾಗಿ ಕಡಿಮೆ ದುಡ್ಡಲ್ಲಿ ಶಿಕ್ಷಣ ಕೊಟ್ಟಿದ್ದೀವಿ ಹಾಗೆ ಇದೇ ರೀತಿ ನಾವು ಮುಂದೆ ಜನ ಸಹಕಾರ ಕೊಟ್ಟಲ್ಲಿ ನಾವು ಕೂಡ ಮುಂದೆ ಒಂದು ಒಳ್ಳೆ ಏನು ಹೇಳ್ತೀವಿ ಸೇವೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಸರ್ ಇವತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರಿಜ್ವಾನ್ ಅಷ್ಟ್ ಸರ್ ಬಂದಿದ್ದರು ಮತ್ತು ನಮ್ಮ ಮಾಜಿ ಕಾರ್ಪೊರೇಟರ್ ಆದ ವಸಂತಕುಮಾರ್ ಬಂದಿದ್ದರು ಎಲ್ಲರೂ ಬಂದು ನಮ್ಮ ಸಂಸ್ಥೆಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ ಅಲ್ಲ ಖಂಡಿತ ಇಲ್ಲಿ ಮೊದಲನೇದಾಗಿ ಯಾರು ಬಡವರು ಮಧ್ಯಮ ವರ್ಗದವರು ಅವರು ಅಷ್ಟು ಕಟ್ಟೋಕ್ಕಾಗಲ್ಲ ಅಂದಾಗ ಅವ್ರಿಗೆ ನಾವು ಒಂದು ವಿನಾಯಿತಿ ಕೊಟ್ಟು ಅವ್ರಿಗೆ ಅವ್ರ ಮಕ್ಕಳು ವಿದ್ಯಾಭ್ಯಾಸ ಈಗ ಎಲ್ಲರಿಗೂ ಎಜುಕೇಷನ್ ಬೇಕು ಎಜುಕೇಷನ್ ಇದ್ದರೆ ಮುಂದೆ ಅವ್ರಿಗೆ ಒಳ್ಳೆಯ ಭವಿಷ್ಯ ಕಟ್ಕೊಬೋದು ಎಲ್ಲ ತಂದೆ ತಾಯಿಗಳ ಅಭಿಲಾಷೆನೂ ಅದೇ ಹಾಗಾಗಿ ಅವ್ರಿಗೆ ನಾವು ವಿನಾಯಿತಿ ರೀತಿಯಲ್ಲಿ ನಾವು ಇಲ್ಲ ಇದು ಮೊದಲನೇ ಸಂಸ್ಥೆ ನಮ್ದು ಇದು ಡೇ ಕೇರ್ ಹೋಮ್ ಈಗಾಗಲೇ ಇದು ಮೂರನೇ ವರ್ಷ ಚಾಲ್ತಿಲ್ಲಿದೆ ಈಗ ನಮ್ದು ಅಡ್ಮಿಷನ್ ಟೈಮ್ ಆಗಿರೋದ್ರಿಂದ ನಮ್ಮ ಪ್ರತಿ ವರ್ಷ ಒಂದು ಮೂವತ್ತರಿಂದ ನಲ್ವತ್ತು ಜನ ಮಕ್ಳು ಇರ್ತಿದ್ರು ಈಗ ಈಗ ಅಡ್ಮಿಷನ್ ಟೈಮ್ ಆಗಿರೋದ್ರಿಂದ ಈಗ ಅಡ್ಮಿಷನ್ ಸರ್ ಇದು ಆಲ್ಮೋಸ್ಟ್ ಕೈಗಾರಿಕೆ ಪ್ರದೇಶ ಅಥವಾ ಆತರ ಪ್ರದೇಶ ಇಲ್ಲಿ ಯಾಕೆ ಸರ್ ಅಲ್ಲ ಇಲ್ಲಿ ನಾನು ನಾನು ಬೇಸಿಕಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ನನಗೆ ನನ್ನ ಮಗುನಿಗೆ ನಾನು ಶಾಲೆ ಕಳಿಸಬೇಕು ಒಂದು ಒಳ್ಳೆ ಸ್ಕೂಲ್ ಅಂದಾಗ ನಾನು ಬೇರೆ ಏರಿಯಾಗೆ ಹೋಗ್ಬೇಕಾಗಿತ್ತು ಹಾಗಾಗಿ ಅನ್ನಿಸ್ತು ನಾನೇ ಯಾಕೆ ಪ್ರಾರಂಭ ಮಾಡಬಾರ್ದು ನಾನೇ ಯಾಕೆ ನಮ್ಮ ಏರಿಯಾದಲ್ಲಿ ಅಂದರೆ ನಮ್ಮ ನಾನು ಇಲ್ಲಿ ಸ್ಥಳೀಕ ಹಾಗಾಗಿ ಇಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ಈ ಏರಿಯಾದಲ್ಲಿ ಭಾಳ ಒಂದು ಏನೋ ಒಂದು ವಿಶ್ವಾಸ ಸಂಬಂಧ ಈ ಬೇರೆ ಕಡೆ ಹೋದರೆ ಅದು ವಾಣಿಜ್ಯ ದೃಷ್ಟಿಯಾಗತ್ತೆ ಕಮರ್ಷಿಯಲ್ ಆಗೋದು ಬೇಡ ಆ ದೃಷ್ಟಿಯಿಂದ ನಾವು ಇಲ್ಲಿ ಮೊದಲನೇದಾಗಿ ಇದು ಭಾಳ ಸುಲಭವಾದ ಕಷ್ಟ ಅಲ್ಲ ಕೆಲಸ ಅಲ್ಲ ಯಾಕೆಂದರೆ ಎರಡು ವರ್ಷದ ಮಕ್ಕಳು ಮೂರು ವರ್ಷದ ಮಕ್ಕಳು ಅಂದರೆ ಭಾಳ ಸೂಕ್ಷ್ಮೆಯಿಂದ ನೋಡ್ಕೊಬೇಕು ಇಲ್ಲಿ ಇವ್ರ ಮಕ್ಕಳು ಬಿಟ್ಟ ಮೇಲೆ ನಮ್ಮ ಮಗು ಥರನೇ ನಾವು ನೋಡ್ಕೊತೀವಿ ಹಾಗಾಗಿ ಇವರು ನಮ್ಮ ಶಾಲೆಗೆ ಕರ್ಕೊಂಬಂದು ಬಿಟ್ಟ ಮೇಲೆ ಅವ್ರ ಮಗು ಥರನೇ ನಾವು ನೋಡ್ಕೊತೀವಿ ಆ ಸೇಫ್ಟಿ ಮುಖ್ಯ ಹಾಗಾಗಿ ಅದು ನಾವು ಒದಗಿಸ್ತೀವಿ ಇದ್ರ ಜೊತೇಲಿ ಒಳ್ಳೆ ಎಜುಕೇಷನ್ ಕೊಡೋ ಒಂದು ನಿಟ್ಟಿನಲ್ಲಿ ಇದು ಭರವಸೆ ಕೊಡ್ತೀವಿ ನನ್ನ ಹೆಸರು ವಿನಯ್ ಅಂತ ನಾನು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರು ಎಜುಕೇಷನ್ ಕೊಡೋ ಒಂದು ದೃಷ್ಟಿಯಲ್ಲಿ ಬೆಳೆಸೋ ಒಂದು ರೀತಿಯಲ್ಲಿ ಒಂದು ಎಜುಕೇಷನ್ ಸಿಸ್ಟಮ್ ಕಡೆಯಿಂದ ಮಾಡೋ ಉದ್ದೇಶದಿಂದ ಬಂದಿದೆ ಓಕೆ ಸರ್ ಥ್ಯಾಂಕ್ ಯು ಕಬಂಪೇಟೆ ಏಳನೇಗಲ್ಲಿ ಹೊಸ್ದಾಗಿ ಓಪನ್ ಆಗಿರೋದ ಒಂಡರ್ವೆಲ್ ಕಿಡ್ಸ್ ಅದರ ಮಾಲೀಕರಾದ ಶ್ರೀ ವಿನಯ್ ಅವ್ರಿಗೂ ಹಾಗೂ ಅವರ ಸಿಬ್ಬಂದಿ ವರ್ಗದವ್ರಿಗೆ ಒಳ್ಳೆಯದಾಗಲಿ ಯಶಸ್ವಿ ಆಗಲಿ ಸ್ಕೂಲು ಇನ್ನು ಉನ್ನತ ಮಟ್ಟಕ್ಕೆ ಬೆಳಿಲಿ ಅಂದ್ಬಿಟ್ಟು ನಾವು ಅವ್ರಿಗೆ ತಿಳಿಸ್ತಾ ಇದ್ದೀವಿ ಮೆನಿ ಮೋರ್ ಟು ಕಮ್ ಇನ್ನು ಈ ಥರ ತುಂಬಾ ಬರಬೇಕು ಇನ್ನು ಇದು ಫಸ್ಟು ಇನ್ನು ಎರಡು ಮೂರು ಬರಲಿ ಅಂತ ಐ ಹೋಪ್ಸೋ ಈ ವರ್ಷ ಈ ಥ್ಯಾಂಕ್ ಯು ಉದ್ಘಾಟನೆ ಸರ್ ನನಗೆ ತುಂಬ ಖುಷಿ ಇದೆ ತುಂಬ ಹೆಮ್ಮೆ ಇದೆ ಇದನ್ನು ನಾನೇನೇ ಮಾಡ್ತಾಯಿದ್ರು ಅದು ನಮ್ಮ ಮನೆಯವ್ರ ಸಪೋರ್ಟಿಂದ ಮಾಡ್ತಾ ಇರೋದು ಈ ಒಂದು ಸರೌಂಡಿಂಗಲ್ಲಿ ಕಬ್ಬನ್ಪೇಟೆ ಸರೌಂಡಿಂಗಲ್ಲಿ ಯಾರೂ ಈ ಥರ ಮಾಡಿಲ್ಲ ಹಾಗಾಗಿ ನಾವೇನೋ ಒಂದು ಉಸ್ತಾಗಿ ಶುರು ಮಾಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ ಸರ್ ಡೇಕೇರ್ ಒಂದು ವರ್ಷದ ಮಕ್ಕಳಿಂದ ನಾವು ಐದು ವರ್ಷದ ಮಕ್ಕಳವರೆಗೂ ಎಲ್ಲ ಮಕ್ಕಳನ್ನು ತಗೊಳ್ತೀವಿ ಸೊ ಏನೇ ಫೆಸಿಲಿಟೀಸ್ ಬೇಕಂದ್ರೆ ನಮ್ಮ ಸ್ಕೂಲಲ್ಲಿ ಎಲ್ಲ ಫೆಸಿಲಿಟೀಸು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ಬಡವ್ರ ಮಕ್ಕಳು ಅಂತ ಬಂದರೆ ನಾವು ಅವ್ರಿಗೆ ಸ್ವಲ್ಪ ಕಡಿಮೆ ಅಥವಾ ಉಚಿತವಾಗೇ ಕೊಡ್ತೀವಿ ಶಿಕ್ಷಣ ಅಂತ ಮೇಯ್ನ್ ಬಂದು ಗುರುಕುಲ ಸಿಸ್ಟಮ್ ಸರ್ ನಮ್ಮದು ಮನೆಯಲ್ಲಿ ಬೇಸಿಕ್ ಮೊದಲು ಏನಂತಾರೆ ದೊಡ್ಡವ್ರಿಗೆ ಯಾವ ಥರ ಗೌರವ ಕೊಡಬೇಕು ಸೊ ಬೇಸಿಕ್ ಮಕ್ಕಳಿಗೆ ನಾವು ಬೇಸ್ನ ಹೆಂಗೆ ಕೊಡಬೇಕು ಅಂದರೆ ಸೊ ಆಲ್ಮೋಸ್ಟ್ ನಮ್ಮದು ಕಂಪ್ಲೀಟ್ ಗುರುಕುಲ ಸಿಸ್ಟಮೇ ಇರುತ್ತೆ ಸರ್ ಆ ಥರ ಸರ್ ನಮ್ದೆಲ್ಲ ಪ್ರೊಫೈ ಪ್ರೊಫೈಲ್ ಐ ಸರ್ ಎಲ್ಲಾರಿಗೂ ಹೌದು ಸರ್ ಪ್ರೊಫೆಷನಲ್ ಎಲ್ಲ ಎಂಟಿಟಿ ಮಾಡ್ಕೊಂಡಿರೋ ಟೀಚರ್ಸು ಸರ್ ಪೋಷಕರಿಗೆ ನಾವು ಏನು ಹೇಳೋಕೆ ಇಷ್ಟಪಡ್ತೀವಿ ಅಂದರೆ ಅವ್ರು ನಮ್ಮ ಸ್ಕೂಲಿಗೆ ಬಂದು ಬಿಟ್ಟೋದ್ರೆ ಅವರು ಅವ್ರಿಗೆ ಮಕ್ಳೇ ನೆನಪಾಗಬಾರ್ದು ನಾವು ಆ ಥರ ನೋಡ್ಕೊಳ್ತೀವಿ ಸರ್ ಮಕ್ಕಳಿಗೆ ಸ್ವಂತ ಮಕ್ಕಳು ಗಂಧ ಮಕ್ ನಮ್ಮ ಗಂಥ ಮಕ್ಳಿಗೇನ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ ಬಂಧ ಮಕ್ಕಳು ಯಾವಾಗಲೂ ಅಷ್ಟೇ ಹೋಗೋದು ಕೇಳ್ತಾರೆ ಹಾಗಾಗಿ ಅಲ್ಲ ಅದು ಮಕ್ಕಳಲ್ಲಿ ನಾವು ಸುಳ್ಳು ಹೇಳೋಕ್ಕಾಗಲ್ಲ ಹಾಗಾಗಿ ಏನಂದರೆ ಮಕ್ಕಳು ಒಂದು ಬಂದ ಬಂದಮೇಲೆ ಅವ್ರಿಗೆ ಒಂದು ಒಳ್ಳೆಯ ವಾತಾವರಣ ಮನೆ ಮನೆಯಲ್ಲಿರುವಂಥ ವಾತಾವರಣ ನಾವು ಕೊಡ್ತೀವಿ ಹಾಗಾಗಿ ಅದೇ ರೀತಿ ಇವತ್ತಿನ ದಿನ ಏನು ಫೆಸಿಲಿಟಿ ಇದೆ ಒಳ್ಳೆ ಎಜುಕೇಷನ್ ಸಿಸ್ಟಮ್ ಆಗಲಿ ಮತ್ತು ಸೇಫ್ಟಿ ಇದು ನಮ್ಮ ಕನ್ಸರ್ನ್ ಆಗಿರುತ್ತೆ ಸರ್ ನನ್ನ ಹೆಸರು ಕುಸುಮ ವಿನಯ್ ಅಂತ ಐ ರಾಕೇಶ್ ಕುಮಾರ್ ಫ್ರಮ್ ನಿಯರ್ ಬೈ ಫ್ರಮ್ ಮಣಿಪತ್ರ ಹಾಡ್ವಿಸ್ ನಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಎಲ್ ಕೆ ಜಿಯಲ್ಲಿ ಮತ್ತು ತುಂಬ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದಾರೆ ಸರ್ ಲೈಕ್ ಮುಂದೆ ಬರೋ ಸ್ಕೂಲಲ್ಲಿ ಟ್ರೈನಿಂಗ್ ಹೋಗೋ ಮುಂಚೆ ಅವ್ರು ರೆಡಿ ಆಗಿರ್ತಾರೆ ಆ ಬೇಸ್ ಎಲ್ಲ ಸ್ಟ್ರಾಂಗ್ ಆಗಿರುತ್ತೆ ಅವ್ರಿಗೆ ಲೈಕ್ ಪೋಯಮ್ಸ್ ಡ್ಯಾನ್ಸ್ ಎಲ್ಲ ಕಲಿತಾ ಇದ್ದಾರೆ ತುಂಬ ಚೆನ್ನಾಗಿದೆ ಒಳ್ಳೆ ಆ್ಯಕ್ಟಿವಿಟೀಸ್ ಮತ್ತು ನಮ್ಮ ಏರಿಯಾದಲ್ಲಿ ತುಂಬ ಒಳ್ಳೆ ಇದೆ ಸರ್ ಇದು ಸರ್ ವಿನಯ್ ಸರ್ ತುಂಬ ಒಳ್ಳೆಯವರು ಮತ್ತು ಮನೆ ಮನೆಗೆ ಹೋಗಿ ಸಂಪರ್ಕ ಮಾಡಿ ಕರಿತಾ ಇದ್ದಾರೆ ಬನ್ನಿ ನೀವು ನಮ್ಮ ಸ್ಕೂಲ್ ಜಾಯಿನ್ ಮಾಡಿಸಿ ಮತ್ತು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಸರ್ ತುಂಬ ಒಳ್ಳೆ ಒಳ್ಳೆ ಕೆಲಸ ಆಗಿದೆ ಬೇರೆ ಕ್ರಿಶ್ಚಿಯನ್ ಮಿಷನರೀಸ್ ತುಂಬ ನಡೀತಾ ಇದ್ದಾರೆ ಬಟ್ ನಮ್ಮವರು ಮಾಡಿದ್ದಾರೆ ಸ್ಕೂಲ್ ತುಂಬ ಚೆನ್ನಾಗಿದೆ ಸರ್ ಇದು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಾವು ಎಲ್ಲರೂ ಕಡಿದೀವಿ ಸರ್ ನಮ್ಮವರೆಲ್ಲರೂ ಬಂದು ಸ್ಕೂಲಲ್ಲಿ ಸ್ಟ್ರಾಂಗ್ ಮಾಡಬೇಕು ಮತ್ತು ನಾವು ನಮ್ಗೆ ಸಹಕಾರ ಮಾಡಿಸ್ಕೊಡ್ತೀವಿ ಖಂಡಿತ ರಾಕೇಶ್ ಕುಮಾರ್ ನನ್ನ ಹೆಸರು ಸುಷ್ಮಿತಾ ಅಂತ ಇಲ್ಲಿ ನಾನು ಮೊದಲು ಟ್ಯೂಷನ್ ಟೀಚರ್ ಆಗಿ ಬರ್ತಿದ್ದೆ ಟೂ ಇಯರ್ಸ್ ಬಿಫೋರು ಸೊ ಈಗ ನಮಗೆ ಸ್ಮಾಲ್ ಬೇಬಿ ಆಗಿರೋದರಿಂದ ಸ್ವಲ್ಪ ಗ್ರಿ ಗ್ಯಾಪ್ ತೊಗೊಂಡಿದ್ದೀನಿ ಈ ಸ್ಕೂಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಅದ್ದೂರಿಯಿಂದ ಮಾಡ್ತಾರೆ ಲೈಕ್ ಏನೇ ಒಂದು ಪ್ರೋಗ್ರಾಮ್ ಆಗಿರಲಿ ಇಲ್ಲಾಂದರೆ ಇದೆಲ್ಲ ಗುರುಕುಲ್ ಸಿಸ್ಟಮಲ್ಲೇ ಮಾಡ್ತಿದ್ದಾರೆ ಅದೊಂದು ತುಂಬ ತುಂಬ ಅಟ್ರ್ಯಾಕ್ಟಿವ್ ಅನಿಸುತ್ತೆ ಪೇರೆಂಟ್ಸ್ಗೂ ಆಮೇಲೆ ಒಂದು ಸ್ಕೂಲ್ ಡೇ ಆಗಿರಲಿ ಒಂದು ಫಂಕ್ಷನ್ಸ್ ಆಗಿರಲಿ ಇಲ್ಲಾಂದರೆ ಈ ಫೆಸ್ಟಿವಲ್ಸ್ ಆಗಿರಲಿ ಎಲ್ಲ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ ಫುಲ್ಲು ಟ್ರೆಡಿಷ್ನಲ್ ಆ್ಯಂಡ್ ಕಲ್ಚರ್ನ ಏನು ಇಂಪಾರ್ಟೆನ್ಸ್ ಅಂತ ತೋರಿಸ್ತಾರೆ ಇದರಲ್ಲಿ ಆಮೇಲೆ ಆ್ಯಕ್ಟಿವಿಟೀಸಿಗೆ ಬಂದರೆ ಪ್ರತಿ ಒಂದು ಒಂದು ರೈನ್ಸ್ ಆಗಿರಲಿ ಡಾನ್ಸ್ ಆಗಿರಲಿ ಇಲ್ಲಾಂದರೆ ಒಂದು ಪಝಲ್ಸ್ ಆಗಿರಲಿ ಒಂದು ಎಜುಕೇಷ್ನಲ್ ಬೇಸ್ಡ್ ಆಗಿರಲಿ ತುಂಬ ತುಂಬ ಕ್ರಿಯೇಟಿವ್ ಆಗಿ ತೋರಿಸ್ತಾರೆ ಲೈಕ್ ಒಂದು ಕಲರ್ಸ್ ಡೇ ಆಗಿರಲಿ ಅದು ಇನ್ನೂ ಪೇರೆಂಟ್ಸ್ಗೆ ಏನು ಅನಿಸುತ್ತೆ ಅಂದರೆ ಎಲ್ಲ ಸ್ಟೂಡೆಂಟ್ಸು ಇಂಥ ಸ್ಕೂಲಲ್ಲಿ ಓದಬೇಕು ಅಂತಲೇ ಎಲ್ಲರಿಗೂ ತುಂಬ ಇಷ್ಟ ಆಗಿರುತ್ತೆ ಸೊ ನಾನು ಎಲ್ಲರಿಗೂ ಫಸ್ಟ್ಲಿ ನಾನು ಇವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಮಾಡ್ತೀನಿ ಇನ್ನೊಂದು ನ್ಯೂ ವೆಂಚರ್ ತೊಗೊಂಡು ಅವ್ರಿಗೆ ಆಲ್ ದ ಬೆಸ್ಟ್ ಹೇಳ್ತೀನಿ ಹಿಂಗೆ ಅವ್ರು ಬೆಳ್ಕೊಂಡು ಹೋಗಲಿ ಎಲ್ಲ ಸ್ಕೂಲಿಂಗ್ ಇನ್ನೂ ದೊಡ್ಡ ಸ್ಕೂಲ್ಸ್ ಎಲ್ಲ ಮಾಡಲಿ ಅಂತ ಹೇಳ್ತೀನಿ ಆಮೇಲೆ ಇನ್ನೊಂದೇನು ಅಂದರೆ ಪೇ ಪ್ರತಿ ಒಂದು ಪೇರೆಂಟ್ಸ್ಗೂ ಹೇಳ್ತೀನಿ ಇಂಥ ಟೈಪ್ ಆಫ್ ಸ್ಕೂಲಲ್ಲಿ ಸೇರಿಸಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ಆಗ್ತಾರೆ ಆ್ಯಂಡ್ ದೇ ವಿಲ್ ಬಿ ಅ ಗುಡ್ ಸಿಟಿಸನ್ ಫಾರ್ ಆರ್ ಇಂಡಿಯನ್ಸ್ ಅಂತ ಹೇಳ್ತೀನಿ ಥ್ಯಾಂಕ್ ಯು ಸರ್ ನಾನು ಹೆಸರು ಶ್ರೀನಿವಾಸ್ ಅಂತ ಲಾಸ್ಟ್ ಇಯರು ನನ್ನ ಮಗನ ನೀರಜ್ ಅಂತ ನೀರಜ್ ಎಸ್ ರಾಜು ಅಂತ ಫಸ್ಟು ನನ್ನ ಮಗ ತುಂಬ ಎಲ್ಲರ ಜೊತೆ ಅಷ್ಟೊಂದು ಸೋಷಲೈಸ್ ಆಗಿರಲಿಲ್ಲ ಇಲ್ಲ ಈಗ ಸೇರಿದ ಮೇಲೆ ಸ್ವಲ್ಪ ಇಂಪ್ರೂವ್ ಆಗಿದ್ದಾನೆ ಸೊ ತುಂಬ ಇಷ್ಟ ಆಯಿತು ಸರ್ ಟೀಚರ್ಸು ತುಂಬ ಚೆನ್ನಾಗಿದೆ ಸರ್ ಟೀಚಿಂಗು ಚೆನ್ನಾಗಿದೆ ಸೋಷಲೈಸ್ ಆಗಿರ್ತಾರೆ सो तुम इशत स्कूल